ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಶಿವಪಾಡಿ ವೈಭವದ ಈ ಕತ್ತಿ ಮಾಡುವ ಕೇಂದ್ರದಲ್ಲಿದ್ದೇನೆ. ತೀರಾ ಅಪರೂಪ ಆಗಿರುವಂತಹ ಈ ಒಂದು ಕಲೆ ಸೊ ಇವತ್ತೀಗ ನಮ್ಮ ಮುಂದೆ ಪ್ರದರ್ಶನಗೊಳ್ತಾ ಇದೆ. ಇಡೀ ಒಂದು ಕುಟುಂಬ, ಸೊ ವೈ ದಾಮೋದರ ಆಚಾರ್ಯ ಬೈಲೂರಿನವರು, ನಮ್ಮ ಕಾರ್ಕಳದ ಬೈಲೂರು ಸಮೀಪದವರು. ಸೊ ಇವರು ಇಲ್ಲಿಗೆ ಇಡೀ ಕುಟುಂಬದ ಜೊತೆಗೆ ಬಂದು ಕತ್ತಿ ಮಾಡುವ ಪ್ರಾತ್ಯಕ್ಷಿಕೆಯನ್ನ ಹೇಳಿಕೊಟ್ಟು, ಜೊತೆಗೆ ನಮ್ಮ ಇಲ್ಲಿ ಕತ್ತಿಯನ್ನ ಮಾರಾಟ ಕೂಡ ಮಾಡ್ತಾರೆ. ನಮ್ಮ ವೈ ದಾಮೋದರ ಆಚಾರ್ಯರಿಗೂ ಈ ರೇಡಿಯೋಗೂ ಒಂದು ನಿಕಟವಾದ ಸಂಬಂಧ. ಇವತ್ತು ರೇಡಿಯೋವನ್ನೇ ಕೇಳೋದಿಲ್ಲ, ಆದ್ರೆ ಅವರಿಗೆ ಈ ರೇಡಿಯೋವೇ ಸ್ಫೂರ್ತಿ. ಎಲ್ಲಿಗೆ ಹೋಗುದಾದ್ರೂ ಕೂಡ ಈ ರೇಡಿಯೋವನ್ನೇ ತಗೊಂಡ್ಬರ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಎರಡು ನಾಯಿಗಳು ಇವೆ. ಸೊ ನಾಯಿಯ ಕಥೆಯನ್ನು ಮತ್ತೆ ಹೇಳ್ತೇನೆ. ಸರಿ, ಈಗ ನೀವು ರೇಡಿಯೋದ ಕಥೆಯನ್ನ ಹೇಳ್ಬೇಕು. ರೇಡಿಯೋ ನೀವು ಯಾವುದಕ್ಕೆ ಕೇಳ್ತೀರಿ? ಸೊ ಎಷ್ಟು ಸಮಯದಿಂದ ಕೇಳ್ತಾ ಇದ್ದೀರಿ? ಸೊ ಅಥವಾ ಇದು ನಿಮ್ಗೆ ಪ್ರೇರಣೆ ಆದದ್ದು ಹೇಗೆ?
ರೇಡಿಯೋ ನಮ್ಮ ಸಾಧಾರಣ ಒಂದು 45 ವರ್ಷದಿಂದ ಕೇಳ್ತಾ ಇದ್ದೇನೆ ನಾನು. 45 ವರ್ಷದಿಂದ ಕೇಳುವುದಕ್ಕಿಂತಲೂ ಇದರಲ್ಲಿ ಮಂಗಳೂರು ಆಕಾಶವಾಣಿಯಲ್ಲಿ ಎಲ್ಲ ಕಾರ್ಯಕ್ರಮ ಬರ್ತದೆ. ಅದರಲ್ಲಿ ಎಲ್ಲ ಕಾರ್ಯಕ್ರಮ ಬಂದರೂ ನನಗೆ ಇಷ್ಟವಾದ ಕಾರ್ಯಕ್ರಮ ಕೃಷಿರಂಗ ಕಾರ್ಯಕ್ರಮ. ಸಾಯಂಕಾಲ ಇವಾಗಲೂ ಬರ್ತದೆ ಕೃಷಿರಂಗ ಕಾರ್ಯಕ್ರಮ. ಇವಾಗಲೂ ಕೃಷಿರಂಗ ಬಂದರೆ ಅದರಲ್ಲಿ ಯಾವ ಯಾವ ಕೆಲಸದ ಎಲ್ಲೆಲ್ಲಿ ಹೋಗ್ತಾರೆ, ಏನೇನು ಮಾಡ್ತಾರೆ ಅಂತ ತುಂಬ ಮಾಹಿತಿ ಇದೆ. ಈ ಕೃಷಿರಂಗ ಕಾರ್ಯಕ್ರಮ ಕೇಳಿ ಜನ ಯಾವ ಕಡೆಯಿಂದ ಯಾವ ಊರಿಗೆ ನಮ್ಮ ಒಂದು ಕುಲ ಕಸುಬು ಗೊತ್ತಿದ್ದು ಇಂತೆಂಥ ಕೃಷಿ ಮೇಳದಲ್ಲಿ ನಾವು ಸಹ ಹೇಗೆ ಹೋಗಿ ಸ್ಟಾಲ್ ಅಂಗಡಿ ಹಾಕಿ ವ್ಯಾಪಾರ ಮಾಡಬಾರ್ದು ಅಂತ ನಾನು ಆಲೋಚನೆ ಮಾಡಿ ನಾನು ಸಂಚಾರಕ್ಕೆ ಹೊರಟಿದ್ದೇನೆ. ಅದಕ್ಕೆ ಸ್ಫೂರ್ತಿದಾಯಕ ಮಂಗಳೂರು ಆಕಾಶವಾಣಿ ಕೇಂದ್ರ. ಹೌದು, ನಮ್ಮ ನಾಯಿ ಅಂತ ಹೇಳಿದ್ರೆ ಸಾಧಾರಣ ಒಂದು 2016, 2016 ಪುತ್ತೂರು ವಿವೇಕಾನಂದ ಕಾಲೇಜಲ್ಲಿ ಕ್ಯಾಂಪ್ದವರದು ಕೃಷಿ ಯಂತ್ರ ಮೇಳ ಇತ್ತು. ಕೃಷಿ ಯಂತ್ರ ಮೇಳಗಳು ಹೋಗೋ ಸಣ್ಣ ಸಣ್ಣ ಮರಿಗಳು ಇದು. ಮತ್ತೊಂದು ಮಾಮ ಮಾಮ ಅಂತ ಹೇಳಿದ್ರೆ ಉಚ್ಚಿಲದಲ್ಲಿ ತಪ್ಪಿ ಹೋಗಿದ್ದಾನವ. ಅದರ ಬದಲಿಗೆ ಇವನನ್ನು ಕರ್ಕೊಂಡು ಬಂದದ್ದು. ಇವ ಜಾನು, ಅವ ಬುಲ್ಲು ಅಂತ. ಹೌದು, ಇವರು ನಾವು ಎಲ್ಲಿ ಹೋದರೂ ಸಹ ಈ ಕಾರ್ಯಕ್ರಮಕ್ಕೆ ನಾವೆಲ್ಲ ಊಟಕ್ಕಿಂತ ಹೋದ್ರು ನಮ್ಮ ಸ್ಟಾಲನ್ನು ಬಿಟ್ಟು ಅವುಗಳು ಎಲ್ಲಿ ಹೋಗುದಿಲ್ಲ, ಕಾಯ್ತಾರೆ.
ಹೋಗುದಿಲ್ಲ.
ನಾವು ಎಂಕುಲು ಉಣಾಸು ಮತ್ತು ಪದ ಮುಟ್ಟ ಮೂಲ ಕುಲ್ಲೆ ಅಂತೇಳಿ ಅಲ್ಲೇ ಬಿದ್ದುಕೊಳ್ತಾರೆ. ಯಾರಿಗೂ ಜೋರು ಈಗ ನಮ್ಮ ಮೂಡುಬಿದಿರೆ ಆಳ್ವಾಸ್ ನುಡಿಸಿದ ದಿವಸಕ್ಕೆ ಒಂದು 40-60 ಸಾವಿರ ಜನ ಆದರೂ ಯಾರಿಗೂ ಬೊಗಳಿದ್ದು ಇದು ಮಾಡಿದ್ದು ಯಾರಿಗೂ ಇಲ್ಲ. ಜನ ನೋಡಿದ್ರೆ ಅಲ್ಲಿ ತಂದಾಗಿ ಮಾತುಕೊಳ್ತಾರೆ. ಬುದ್ಧಿ ಕಲಿಸಿದಾಗೆ ನಾವಾಗಿ ಬುದ್ಧಿ ಕಲಿಸಿದಿಲ್ಲ, ವೈಜ್ಞಾನಿಕವಾಗಿ ಅವುಗಳಿಗೆ ಬುದ್ಧಿ ಬಂದಿದೆ. ಆ ನಾಯಿಯ ವೈಶಿಷ್ಟ್ಯ ಹಾಗೆ.
ಈ ಕತ್ತಿಯ ಕೆಲಸವನ್ನು ಮಾಡುವಂತಹ ದಾಮೋದರ ಆಚಾರ್ಯರ ಕುಟುಂಬದ ಸದಸ್ಯರುಗಳಲ್ಲಿ ಈ ಎರಡು ನಾಯಿಗಳು ಕೂಡ ಒಂದು. ಸೊ ಅವ್ರು ಎಲ್ಲೇ ಒಂದು ಎಕ್ಸಿಬಿಷನ್ಗೆ ಅಂತ ಹೋದರೂ ಕೂಡ ಈ ನಾಯಿಗಳು ಅವರ ಜೊತೆಗೇ ಬರ್ತವೆ ಅಂತ. ಸರ್, ಇದರ ಹೆಸರೇನು?
ಆದರೆ ಜಾನು.
ಇದರ ಹೆಸರು ಜಾನು. ಅದು
ಅದು ಬೊಳ್ಳು.
ಸರ್, ನೀವು ಈ ನಿಮ್ಮ ಉಚ್ಚಿಲ ದಸರಕ್ಕೆ ನೀವು ಭಾಗವಹಿಸಿದ್ರಿ. ಸೊ ಆಗ ನಿಮ್ಮ ನಾಯಿ ತಪ್ಪಿ ಹೋಗಿತ್ತಲ್ಲ, ಅದರ ಕತೆ ಹೇಳಿ.
ತಪ್ಪಿ ಹೋಗಿದೆ. ಹೌದು, ಅದು ತಪ್ಪಿ ಹೋಗಿದೆ ಅಂತ ಹೇಳಿದ್ರೆ ಅದು ತುಂಬ ಹೈವೇ ಅಲ್ವಾ? ಅದು ತುಂಬ ಹೈವೇ ಆದ್ರೆ ಒಂದು ಗಾಡಿ ಒಂದು ಗಾಡಿ ಅದನ್ನು ಕ್ರಾಸ್ ಮಾಡಿ ಅದು ಆಚೆ ಹೋದದ್ದು ಈಚೆ ಬರ್ಲಿಕ್ಕೆ ಆಗಲಿಲ್ಲ. ನಾನು 2-3 ದಿವಸ ಅಲ್ಲಿ 2-2 ಕಿಲೋಮೀಟರ್ ಆಚೆ ಈಚೆ ಎಲ್ಲ ತುಂಬ ಹುಡುಕಾಡಿದೆ, ಆದರೂ ಅದು ಪತ್ತೆಯೇ ಆಗಲಿಲ್ಲ. ಹೌದು, ಮತ್ತೆ ನಮ್ಮ ನಮ್ಮ ಕುಡ್ಲ ಚಾನಲ್ನಲ್ಲಿ ಸಹ ಅದನ್ನು ನಮ್ಮ ಕದ್ರಿ ನವನೀಶ್ವರರು ಪ್ರಸಾರ ಮಾಡಿದ್ದಾರೆ. ಹೌದೌದು.
ಅವರಿಗೆ ಫೋನ್ ಮಾಡಿ ಹೇಳಿದೆ ನಾನು.
ಹಾ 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 ಮತ್ತೆ ಅದು ಸಿಗ್ಲೇ ಇಲ್ಲ. ಅದ್ರ ಬದಲಿಗೆ ನೀವು ಇದನ್ನ ತಗೊಂಡು.
ಹೌದೌದು.
ಇದಕ್ಕೆ ಎಷ್ಟು ರೂಪಾಯಿ ಅಮ್ಮ ಇದಕ್ಕೆ?
ಇದಕ್ಕೆ 750 ರೂಪಾಯಿ.
750. ಇದು ಹಲಸಿನ ಮರದ?
ಹಲಸಿನ ಮರ.
ಹಲಸಿನ ಮರದ್ದು. ಓಕೆ, ನಿಮ್ಗೆ ಅದು ಏನಂತ ಹೇಳಿದ್ರೆ ಯಾವುದೇ ಒಂದು ಟೇಬಲ್
ಟೇಬಲ್ ಮೇಲೆ, ಹಾ, ಟೇಬಲ್ ಮೇಲೆ ಇಟ್ಟುಕೊಂಡು ಹೀಗೆ ನಿಂತು ಇಲ್ಲೇ ಪಾತ್ರೆ ಇಡುವುದು.
ನಾವು ಗಟ್ಟಿಯಾಗಿ ನಿಂತಿರ್ಬೇಕು.
ನಿಂತ್ಕೊಳ್ಳಿ. ನಿಂತ್ಕೊಳ್ಳಿ, ಇಲ್ಲಿ ಹೆರೆ.
ತುಂಬಾ ಸುಲಭನೇ.
ಸುಲಭ ಆಗ್ತದೆ, ಗಂಟು ನೋವೆಲ್ಲ ಬರುವುದಿಲ್ಲ. ಹಾ, ಇಲ್ಲಿ ಪಾತ್ರೆ ಇಡು.
ನಿಂತಲ್ಲೇ ನಾವು.
ಹೌದು. ಹಾ, ಹೆರಮನೆ ಸಹ ಉಂಟು, ಇದು ತರಕಾರಿ ಹೆಚ್ಚುವುದುಂಟು.
ಕತ್ತಿ ಕೂಡ ಉಂಟಾ? ನಿಜಕ್ಕೂ ಈ ತಾಯಿ ಕೆಲಸ ಮಾಡುವಾಗ ನಿಮಗೂ ಕೂಡ ನೆನಪಾಗಬಹುದು ಒನಕೆ ಒಬ್ಬ ಒಂದು. ನಿಜಕ್ಕೂ ಕೂಡ ಅದೇ ರೀತಿಯಾದಂತಹ ಒಂದು ಜವಾಬ್ದಾರಿಯನ್ನ ಹೊತ್ತಂತಹ ತಾಯಿಯವರು ತಮ್ಮ ಇಬ್ಬರು ಮಕ್ಕಳ ಜೊತೆಗೆ, ಗಂಡನ ಜೊತೆಗೆ ಇಡೀ ಒಂದು ಕುಟುಂಬ ಒಂದು ಕೆಲಸ ಮಾಡುವಂಥದ್ದು. ನಿಜಕ್ಕೂ ಈ ಒಂದು ಕುಟುಂಬದ ಈ ಕೆಲಸವನ್ನು ನೋಡಿದಾಗ ಯಾರಿಗಾದ್ರೂ ಕೂಡ ಸ್ಫೂರ್ತಿಯಾಗದೆ ಇರೋದು. ಬನ್ನಿ ಶಿವಪಾಡಿಗೆ, ಶಿವಪಾಡಿ ವೈಭವಕ್ಕೆ ಈ ಕುಟುಂಬದ ಕೆಲಸವನ್ನು ನೋಡೋಣ. ಜೊತೆಗೆ ಅವರು ತಯಾರಿಸುವಂತಹ ಕತ್ತಿಯನ್ನು ಕೂಡ ಖರೀದಿಸಿ ಈ ಒಂದು ಕುಟುಂಬಕ್ಕೆ ಪ್ರೋತ್ಸಾಹವನ್ನು ನೀಡೋಣ ಅಂತ ಹೇಳ್ತಾ ನಮಸ್ಕಾರ.